ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿಲ್ಲ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಈ ವ್ಲಾಗ್ ಬಂದು ಡೈಲಿ ವ್ಲಾಗ್ ಆಗಿರುತ್ತೆ. ಹಾಗೆ ನನಗೆ ಹುಷಾರಿಲ್ಲ, ಏನಾಗಿದೆ, ನೀವು ಈ ಥರ ತಪ್ಪು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಈಗ ಎಲ್ಲಿಗೆ ಹೋಗ್ತಾ ಇದ್ದೀನಿ, ಇವತ್ತಿನ ಡೇ ಹೇಗೆ ಶುರು ಆಗಿದೆ ಅನ್ನೋದನ್ನು ನಾನೀಗ ಅಪ್ಡೇಟ್ ಮಾಡ್ತೀನಿ. ಇವತ್ತು ಒಂದು ಎಂಗೇಜ್ಮೆಂಟ್ ಬ್ರೈಡ್ಗೆ ಮೇಕಪ್ ಮಾಡೋದಿದೆ. ಸೊ ಹಾಗಾಗಿ ಬಾಗೇನಹಳ್ಳಿ ಅಂತ ಹೇಳ್ಬಿಟ್ಟು ಕುಣಿಗಲ್ಲಿಂದ ಒಂದು 3 ಕಿಲೋಮೀಟರ್ಸ್ ಆಗ್ಬೋದೇನೋ. ನಮಗೆ ಕುಣಿಗಲ್ಲಿಗೆ 3 ಕಿಲೋಮೀಟರ್ಸ್ ಆಗುತ್ತೆ. ನಾನೇ ಬೈಕಲ್ಲಿ ಹೊರಟೆ, ಲೊಕೇಶನ್ ಹಾಕ್ಕೊಂಡೆ. ಮಧ್ಯದಲ್ಲಿ ಹೋದಾಗ ನಂಗೆ ಗೊತ್ತಾಗಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಬಾಗೇನಹಳ್ಳಿ ಮಾರಮ್ಮ ದೇವಸ್ಥಾನ ಹತ್ರ ಹೋಗಿ ಅವ್ರಿಗೆ ಕಾಲ್ ಮಾಡಿದೆ. ಅವ್ರು ಬಂದು ರೂಟ್ ಕರ್ಕೊಂಡೋದ್ರು. ಆ್ಯಂಡ್ ಬಂದು ನಾನು ಇವರಿಗೆ ಮೇಕಪ್ ಎಲ್ಲ ಮಾಡಿದ್ದೀನಿ. ಹೇರ್ ಸ್ಟೈಲು ಕೂಡ ಮುಕ್ಕಾಲು ಭಾಗ ಆಗಿದೆ, ಇನ್ನೊಂದು ಕಾಲು ಭಾಗ ಇದೆ ಅಷ್ಟೇ. ಕರ್ಲ್ಸ್ ಮಾಡಿದ್ರೆ ಹೇರ್ ಸ್ಟೈಲು ಕೂಡ ಫಿನಿಶ್ ಆಗುತ್ತೆ. ಮೇಕಪ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ನನಗೇ ತುಂಬ ಇಷ್ಟ ಆಯಿತು. I hope ನಿಮಗೂ ಕೂಡ ಇಷ್ಟ ಆಗಿದೆ ಈ ಮೇಕಪ್ ಲುಕ್ ಅಂತ ಅಂದ್ಕೊತೀನಿ. ಹೇಗೆ ಕಾಣಿಸ್ತಾ ಇದ್ದಾರೆ ಇನ್ನೂ ಫೈನಲಾಗೆ ಫುಲ್ ಎಲ್ಲ ಜ್ಯುವೆಲ್ಸ್ ಎಲ್ಲ ಹಾಕಿದ ಮೇಲೆ ನೀಟಾಗಿ ಅವರ ಔಟ್ಪುಟ್ ಚೆನ್ನಾಗಿ ಕಾಣುತ್ತೆ. ಇವಾಗ ಫೈನಲಾಗಿ ಹೇರ್ ಸ್ಟೈಲ್ ಈ ರೀತಿಯಾಗಿ ಕಲಿಸ್ಬೇಕು ಅಂತ ಹೇಳಿದರು. ಇದೇ ರೀತಿ ರೆಫರೆನ್ಸ್ ಫೋಟೋನ ತೋರಿಸಿದ್ರು. ಸೊ ಹಾಗಾಗಿ ನಾನು ಅವ್ರಿಗೆ ಅದೇ ರೀತಿಯಾಗಿ ನಾನು ಮಾಡಿಕೊಟ್ಟಿದ್ದೀನಿ. ಇವರು ಬ್ಯಾಂಗ್ಳೂರಲ್ಲಿರೋದು ಆ್ಯಕ್ಚುಲಾಗಿ, ಅವರ ನೇಟಿವ್ ಬಂದು ಬಾಗೇನಹಳ್ಳಿ. ಇಲ್ಲಿ ಬಂದು ಇಲ್ಲೇ ಅವರು ಎಂಗೇಜ್ಮೆಂಟ್ನ ಮಾಡ್ಕೊತಾ ಇದ್ದಾರೆ. ಸೊ ನನಗೆ 1 ಮಂತ್ ಮುಂಚೆನೇ ಅವರು ಬುಕ್ ಮಾಡ್ಕೊಂಡಿದ್ರು, ಬೇರೆಯವ್ರು ಇವ್ರಿಗೆ ರೆಫರ್ ಮಾಡಿದ್ದಂತೆ. ಸೊ ಹಾಗಾಗಿ ನನ್ನ ಬುಕ್ ಮಾಡ್ಕೊಂಡಿದ್ರು. ಆ್ಯಂಡ್ ಇವರು ನನಗೆ ಅಕ್ಕ ತುಂಬಾ ಚೆನ್ನಾಗಿ ಮೇಕಪ್ ಮಾಡಿಕೊಡಿ ನನಗೆ ಅಂತ ಹೇಳ್ಬಿಟ್ಟು ಹೇಳಿದ್ರು ಸ್ಟಾರ್ಟಿಂಗ್ ಹೋದವಾಗಲೇ. ಸೊ ಹಾಗಾಗಿ ಅವರಿಗೆ ನಾನು ಅವ್ರಿಗೆ ಹೆಂಗೆ ಕೇಳಿದರು ಹಂಗೇ ನಾನು ಮೇಕಪ್ನ ಮಾಡಿಕೊಟ್ಟಿದ್ದೀನಿ. ಅವ್ರಿಗೂ ಕೂಡ ತುಂಬ ಇಷ್ಟ ಆಯಿತು, ಅವ್ರ ಫ್ರೆಂಡ್ಸು ಸಿಸ್ಟರ್ಸ್ಗೆಲ್ಲನೂ ಕೂಡ ಇಷ್ಟ ಆಯಿತು. ಆ್ಯಂಡ್ ನಿಮಗೆ ಮೇಕಪ್ ಹೇಗೆ ಅನ್ನಿಸ್ತು, ಹೇಗಿದೆ, ನಿಮ್ಮ ಸ್ಪೆಷಲ್ ಡೇಗೆ ಏನಾದರೂ ಮೇಕಪ್ ಬೇಕು ಅಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಲೊಕೇಶನ್ಗೆ ಬಂದು ನಿಮ್ಗೆ ಇಷ್ಟ ಆಗೋ ರೀತಿಯಲ್ಲಿ ನಾನು ಮೇಕಪ್ನ ಮಾಡಿಕೊಡ್ತೀನಿ. ಅವ್ರನ್ನ ಮೇಕಪ್ ಮಾಡಿ ರೆಡಿ ಮಾಡಿ ಕಳಿಸ್ಕೊಟ್ಟೆ, ಅವ್ರು ಹೋದರು. ನಾನು ತಿಂಡಿನೂ ಕೂಡ ಮಾಡಿಲ್ಲ, ನೀವು ಅಲ್ಲಿ ನೋಡ್ತಾ ಇರ್ಬೋದು ಪ್ಲೇಟಲ್ಲಿ ಇಟ್ಟಿದ್ದಾರೆ. ನಾನು ತಿನ್ನೋಕ್ಕೂ ಕೂಡ ಟೈಮ್ ಇರಲಿಲ್ಲ, ಮೊದಲು ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಫುಲ್ ಎಲ್ಲನೂ ಕೂಡ ಅವರ ವರ್ಕ್ನ, ಅವ್ರಿಗೂ ಕೂಡ ಅವರ ಸ್ಪೆಷಲ್ ಡೇಸಲ್ಲಿ ಅವರು ಚೆನ್ನಾಗಿ ಕಾಣಿಸ್ಬೇಕು, ಬೇಗ ರೆಡಿ ಆಗಬೇಕು ಅನ್ನೋ ಆಸೆ ಇರುತ್ತೆ ಅಂದ್ಬಿಟ್ಟು ನಾನು ತಿಂಡಿನೂ ತಿಂದಂಗೆ ಮಾಡಿದೆ. ಬಟ್ ಮಾಡಬೇಕಾದ್ರೆ ನನಗೇನು ಅನ್ನಿಸ್ಲಿಲ್ಲ, ನಂಗೆ ಹಶ್ವು ಕೂಡ ಆಗಲಿಲ್ಲ, ನಂಗೆ ತಿನ್ನಬೇಕು ಅಂತಲೂ ಕೂಡ ಅನ್ನಿಸ್ತಾ ಇರಲಿಲ್ಲ. ಸೊ ಹಂಗಾಗಿ ನಾನು ತಿಂಡಿ ಕಡೆ ಗಮನನೂ ಕೊಡಲಿಲ್ಲ. ಆಮೇಲೆ ತಿಂದರೆ ಆಯಿತು ಬಿಡು, ಎಲ್ಲ ಕಡೆ ಹೋದವಾಗ್ಲೂ ಕೂಡ ಇದೇ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಮೇಕಪ್ ಆರ್ಟಿಸ್ಟನ್ನು ಕೂಡ ಫಸ್ಟು ವರ್ಕ್ನ ಫಿನಿಷ್ ಮಾಡಿಬಿಟ್ಟು ಆಮೇಲೆ ಸಮಾಧಾನವಾಗಿ ಕೂತ್ಕೊಂಡು ತಿನ್ನೋಣ ಅನ್ನೋದೇ ಮೈಂಡಲ್ಲಿರುತ್ತೆ. ಹಾಗಾಗಿ ಫಸ್ಟು ಮುಗಿಸ್ಕೊಂಡೆ. ಇನ್ನೂ ಇಬ್ಬರು ಹೇರ್ ಸ್ಟೈಲ್ ಇತ್ತು, ಅವರಿಗೂ ಹೇರ್ ಸ್ಟೈಲೆಲ್ಲ ಹಾಕಿ ದುಪಟ್ಟ ಪ್ಲೀಟಿಂಗ್ ಮಾಡಿ ಅವ್ರಿಗೆ ವೇರೆಲ್ಲ ಮಾಡಿದೆ. ಅಷ್ಟರಲ್ಲಿ ಇವರು ರಿಂಗ್ ಎಕ್ಸ್ಚೇಂಜ್ ಮಾಡಿ ಸೆಕೆಂಡು ಸ್ಯಾರಿ ಕೊಡ್ತಾರಲ್ವ, ಅದಕ್ಕೂ ಅವರು ಹಿಂದೆನೇ ಬಂದರು. ಅವ್ರದ್ದು ಸ್ಯಾರಿ ಎಲ್ಲ ಇಸ್ಕೊಂಡು ಪಿನ್ ಮಾಡಿಟ್ಟಿದ್ದೆ. ಸ್ಯಾರಿನೂ ಕೂಡ ವೇರ್ ಮಾಡಿದೆ. ಸ್ಯಾರಿನೂ ಕೂಡ ಅವರಿಗೆ ಪರ್ಫೆಕ್ಟಾಗಿ ಕೂತ್ಕೊಂಡಿತ್ತು, ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಹೇರ್ ಸ್ಟೈಲು ಬೈತಲೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಟ್ಟು ಜ್ಯುವೆಲ್ಸ್ ಎಲ್ಲ ಹಾಕಿ ಕೊಟ್ಟು ಕಳಿಸ್ಕೊಟ್ಟೆ. ಇವರು ಅವರ ಫ್ರೆಂಡ್ಸು, ಅವರು ಕೂಡ ತುಂಬಾ ಇಷ್ಟಪಟ್ಟರು. ಎಲ್ಲ ಬ್ಯಾಂಗ್ಳೂರಿಂದನೇ ಬಂದಿದ್ದರು. ಇವರು ಯಾವುದೋ ಸೀರಿಯಲಲ್ಲಿ ಕಲರ್ಸ್ ಕನ್ನಡದಲ್ಲಿ ಆ್ಯಕ್ಟ್ ಮಾಡ್ತಾರಂತೆ, ನಾನು ನೋಡಿಲ್ಲ, ಬಟ್ ಅವ್ರು ಹೇಳಿದ್ರು. ಎಲ್ಲ ಮುಗಿಸ್ಕೊಂಡು ಅಲ್ಲೇ ಊಟ ಎಲ್ಲ ತಿನ್ಕೊಂಡು ಹಂಗೆ ನಮ್ಮ ರಿಲೇಟಿವ್ ಹುಡ್ಗಂಗೆ ಒಬ್ಬಂಗೆ ಆಕ್ಸಿಡೆಂಟ್ ಆಗಿತ್ತು. ಅವ್ರನ್ನ ನೋಡಿಕೊಂಡು ನಾನು ಅಪ್ಪನ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಪ್ಪನ ಅಪ್ಪ ಕರ್ಕೊಂಡೋಗಿದ್ರು ಅಂಗಡಿ ಹತ್ರ. ಸೊ ಹಂಗಾಗಿ ಡೈರೆಕ್ಟಾಗಿ ಮನೆಗೆ ಹೋಗ್ಬಿಟ್ಟು ಆ ಲಗೇಜೆಲ್ಲ ಇಟ್ಬಿಟ್ಟು ಅಪ್ಪು ಕರ್ಕೊಂಡು ಹೋಗೋಣ ಅಂತ ಬಂದೆ. ಅವ್ನು ನನಗೆ ಟ್ಯಾಕ್ಸ್ ಹಾಕ್ತಾ ಗಾಡಿ ಕೊಡಿಸು ಅಂತ ಹೇಳ್ಬಿಟ್ಟು ಕೊಡಿಸ್ಕೊಂಡ್ರು. ಫೈನಲಾಗಿ ಅವನು ನಾನು ಇಬ್ಬರೂ ಮನೆಗೆ ಬಂದು ಮಲಗಿಸೋಣ ಅಂತ ಕರ್ಕೊಬಂದಿದ್ದೀನಿ.
ಏನಂತೆ? ನಿಂಗೆ ರಘು ಬೇಕಾ ಅಂತ ಉಚ್ಚುತ್ತಾರೆ. ನೀನು ಮನೆ ಕಳಲಿ, ನೀನು ಮನೆ ಕಳ.
ಅವನನ್ನು ಮಲಗಿಸಿ ನಾನು ಕೂಡ ಮಲ್ಕೊಂಬಿಟ್ಟಿದ್ದೆ. ಮಧ್ಯಾಹ್ನ ಊಟ ಅಲ್ಲೇ ಗೀ ರೈಸ್ ಮಾಡಿರೋ ತಿನ್ಕೊಂಬಂದೆ. ಅದು ಸ್ವಲ್ಪ ಗಂಟಲು ಕಡ್ತ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಹಂಗಾಗಿ ಸ್ವಲ್ಪ ವಾಯ್ಸ್ ಚೆನ್ನಾಗಿಲ್ಲ, ಕೆಮ್ಮು ಕೂಡ ಇದೆ ನನಗಿವಾಗ. ಅಪ್ಪುನ ಫಸ್ಟ್ ಡೇ ಸೋಮವಾರದಿಂದ ಅವ್ನ ಬರ್ತಡೇ ಆಗಿ ಒಂದು 3 ಡೇಸ್ ಆದಮೇಲೆ ನಾವು ಅವನಿಗೆ ಅಂಗನವಾಡಿಗೆ ಕಳಿಸ್ತಾ ಇದ್ದೀವಿ. ಅವ್ರು ಕಾಲ್ ಮಾಡಿದರು, 3 ವರ್ಷ ಆದಮೇಲೆ ಕರ್ಕೊತಾರಲ್ವ, ಹಂಗಾಗಿ ಅವನಿಗೂ ಕೂಡ ಸ್ಕೂಲ್ಗೆ ಹಾಕೋಕ್ಕೆ ಪ್ರಾಕ್ಟೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಡೇ ಕರ್ಕೊಂಡೋಗಿ ಬಿಟ್ಟಿದ್ವಿ. ಅವನೇನೆ ಹೋಗ್ತೀನಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ವಿ. ಸೆಕೆಂಡ್ ಡೇ ಅಳ್ತಾ ಇದ್ದ, ಹೋಗಲ್ಲ ಹೋಗಲ್ಲ ಅಂತ. ಹಂಗೆ ಅಲ್ಕುಣಿಗಲ್ಗೆ ಹೋಗೋಣ ಅದು ಇದು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ವಿ. ನಾನು ನನ್ನ ತಮ್ಮ ಇಬ್ರು ಅಂಗನವಾಡಿಗೆ ಬಿಡೋಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಅಂಗನವಾಡಿಗೆ ಬಿಡ್ತೀವಿ. ಅವ್ನು ನಿನ್ನೆ ಏನೇನು ಮಾಡಿದ ಎಲ್ಲನೂ ಮಿಸ್ ಹೇಳ್ತಾಯಿದ್ರು.
ನೋಡಲ್ಲ ಅಣ್ಣ, ನೋಡಲ್ಲಿ ಸ್ಲೇಟ್ ಬೇಕು ನಿಂಗೆ? ಹೊಸ ಸ್ಲೇಟು ಮಾಡ್ತೀನಿ, ಎಲ್ಲ ತಗೊಬರ್ತೀನಿ.
ಏನೇನೆ ಆ ಬುಕ್ಕಲ್ಲಿರೋದೆಲ್ಲ ಹೇಳ್ತಾ ಇದ್ನಪ್ಪ ಎಲ್ಲ.
ಹ್ಞೂ, ಹೇಳ್ತಾನೆ, ಅವೆಲ್ಲ ಹೇಳ್ತಾನೆ. ಕೂಚ ಇಲ್ಲಿ ಬಾ.
ಸೌಂಡ್ ಹೆಂಗ್ ಮಾಡ್ತದೆ, ಬೆಂಕಿ ಹೆಂಗೆ, ನಾಯಿ ಹೆಂಗೆ, ಎಲ್ಲ ಹೇಳ್ತಾ ಇದ್ದ.
ಹ್ಞೂ. ತಾಮಂದಿಯಪ್ಪ ಬುಕ್ಕೆಲ್ಲ. ಹಾಂ, ಏ ಬಂದಿದ ತಕ್ಷಣ ಕೇಳಿದೆ, ಏನು ಹೇಳ್ಕೊಟ್ರು ಮಿಸ್ಸು ಅಂದರೆ ಆ ಹೇಳ್ಕೊಟ್ರು ಅಂತಿದ್ರು. ನಾನು ಫೋನ್ ನೋಡಿರ್ಲಿಲ್ಲ.
ಏನಪ್ಪ, ಆ ಬರ್ಕೊಟ್ಟಿದ್ನಲ್ಲ ಅದಕ್ಕೆ.
ಹಾಂ, ಅದಕ್ಕೆ ಆ ಹೇಳ್ಕೊಟ್ರು ಅಂತ ಹೇಳ್ತಿದ್ದ.
ಬರ್ದಪ್ಪ ಎಲ್ಲ, ನಾಳೆ ಬರ್ತೀನಿ ಅಂತಂದೆ.
ಎಷ್ಟೋ ಮಾತಾಡೋದ್ ಕಲ್ತ್ಬಿಟ್ಟು ಮಾತಾಡ್ತಿರ್ಲಿಲ್ಲ. ನಾನು ಏನು ಹೇಳ್ತೀನಿ ಅದನ್ನೇ ರಿಪೀಟ್ ಮಾಡ್ತಾನೆ ಮನೇಲಿ.
ಏನಪ್ಪ?
ಇವಾಗ ನಮ್ಮಮ್ಮ ಏನೇನೋ ನೈಸ್ ಮಾಡ ಸ್ಲೇಟ್ ಎಲ್ಲ ಕಿತ್ತಾಕ್ಬಿಡಿದ.
ಒಟ್ನಲ್ಲಿ ನಿಮ್ಮ ಹೆಸರು ಜಾಸ್ತಿ ಹೇಳಲ್ಲ, ಅಜ್ಜಿ ತಾತ ಅಜ್ಜಿ ತಾತ ಎರಡೇ ಬಡ್ಕೊಂಡಿದ್ ನೆನ್ನೆ ಒಂದ್ ಸ್ವಲ್ಪ ಹೊತ್ತು, ಆಮೇಲೆ ಸುಮ್ಮನೆ.
ಹ್ಞೂ. ನಮ್ಮ ಅಮ್ಮ ಎಲ್ಲ ಬುಡ್ದಾಗಿದ್ದು ಅದಕ್ಕೆ. ಕೂಚು ಇಲ್ಲಿ ಪಾಪ ಕೂಚು.
ಯಾರು ಕಾರ್ ಓಡಿಸ್ತಾರೆ, ಗಾಡಿ ಯಾರು ಓಡಿಸ್ತಾರೆ ಎಲ್ಲ ಹೇಳ್ತಾನೆ.
ಹ್ಞೂ. ಹ್ಞೂ. ಬಾ, ನಾನು ಕೂಚಿದ್ದೀನಿ, ಕೂಚು ಕೂಚು, ನಾನು ಕೂಚು. ಬ್ಯಾಗ್ ತೆಗಿ.
ಬ್ಯಾಗ್ ಸ್ಕೂಲ್ ಹೋಗ್ತೀನಿ ಅಂತ ಅವತ್ತೇ ಕೊಟ್ಟು ತಗ್ಸ್ಕೊಂಡಿದ್ದ, ಅದೇ 6 ತಿಂಗಳು ಮುಂಚೆನೇ.
ಓಹೋ, ಅದಕ್ಕೆ ಆ ಕಣ್ಣು ಆ ಕಲರ್ ಆಗ್ಬಿಟ್ಟೈತೆ ಆಗ್ಲೇ.
ಹ್ಞೂ, ಇದು ತಗೊಂಬಂದು ಎಷ್ಟೋ ದಿವಸ ಆಯ್ತು, ಇನ್ನೂ ಒಂದೇನೇನೋ ಇತ್ತು, ಎಲ್ಲ ಅರ್ಧ ಹಾಕಿ.
ಹೇಳ್ದ, ಅರ್ಧ ಹಾಕ್ಬಿಟ್ಟು ಕವರ್ ಹಾಕಿದ್ದೀನಿ ಅಂತ
ಈಗ ಫಸ್ಟ್ ಈ ಪೇಜ್ ಮಾತ್ರ ಹೇಳೋನು, ಇಂಟ್ರೆಸ್ಟ್ ಕೊಡೋನು, ಆಮೇಲೆ ತೆಗ್ದ್ಬಿಡೋನು ಬರಬರ್ನೆ. ಈಗ ಈ ಪೇಜ್ ಹೇಳ್ತಾನೆ, ಆಮೇಲೆ ಇವಾಗ ಇಲ್ಲಿ ತನಕ ಹೇಳ್ತಾನೆ, ಈ ಪೇಜ್ ಇಂಟ್ರೆಸ್ಟ್ ಹೊಟ್ಟೋಗ್ತದೆ.
ಹೇಳಿಸ್ತೀನಿ ನಾನು ಎಲ್ಲ ಹೇಳ್ದ.
ಅಪ್ಪ, ಇದೇನುವ? ಇದೇನು? ಇದೇನು? ಎ ಫಾರ್
ಹ್ಮ್ ಅಲ್ಲಿ ಲಾಸ್ಟ್.
ಲಾಸ್ಟಿಗೆ ತೆಗ್ದ್ಬಿಡ್ತಾನೆ, ಆಮೇಲೆ ಫುಲ್ ಲಾಸ್ಟಿಗೆ ತೆಗ್ದ್ಬಿಟ್ಟು ಇವು ಹೇಳ್ತಾನೆ.
ಅವೇ ಜಾಸ್ತಿ ಇಷ್ಟ ಅವನಿಗೆ, ಹುಲಿ, ಸಿಂಹ.
ಇದು ಕ್ಯಾಮಲು, ಇದು ಜಿಫೆ ಅಂತ.
ಆಮೇಲೆ ಅದು ತಿನ್ಬಿಡ್ತದಂತೆ ಹುಲಿ ಜಿಂಕೆನ.
ಎಲ್ಲ ಹೇಳ್ಕೊಟ್ಟ ಮಿಸ್ಗೆ.
ಹ್ಮ್.
ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ನೈಸ್ ಮಾಡಿ ಹೆಂಗೋ ಬಿಟ್ಬಿಟ್ಟು ನನ್ನ ತಮ್ಮ ಕೈಲಿ ಕುಣಿಗಲ್ಲಿಗೆ ಬಿಡ್ಸ್ಕೊತಾ ಇದ್ದೆ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಆಲ್ರೆಡಿ ಕುಣಿಗಲಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಹಾಸ್ಪಿಟಲ್ಗೆ ಹೋಗಿ ದೊಡ್ಡಮ್ಮನ ರಿಪೋರ್ಟ್ ತೋರಿಸ್ಬೇಕು ಡಾಕ್ಟ್ರಿಗೆ. ಸೊ ಹಂಗಾಗಿ ಹೋದ್ವಿ. ಡಾಕ್ಟರೇ ಇರಲಿಲ್ಲ ಇವತ್ತು, ಸೋಮವಾರ ಮತ್ತು ಫ್ರೈಡೇ ಅಷ್ಟೇ ಅಂತೆ ಅವರು ಇರೋದು. ಸೊ ಹಂಗಾಗಿ ಅಲ್ಲೇ ಕ್ಯಾಂಟೀನಲ್ಲಿ ಊಟ ಎಲ್ಲ ಮಾಡಿಕೊಂಡು ಹೊರಟು ಬಂದ್ವಿ. ಕುಣಿಗಲಿಗೆ ಬಂದು ನಾನು ನೆಲ್ಲಿಕಾಯಿದು ಕಡ್ಡಿ ತೊಗೊಂಡೆ. ಇವತ್ತು ತುಳಸಿ ಹಬ್ಬ ಅಲ್ವಾ, ಸೊ ಹಂಗಾಗಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಬರ್ಬೇಕಾದ್ರೆ ನಾನು ಬ್ಲೌಸು ಎಲ್ಲ ಹಾಕಿದ್ದೆ. ಅದು ಬ್ಲೌಸು ಡಿಸೈನು ಎಲ್ಲನೂ ಹೇಳ್ಬಿಟ್ಟು ಬ್ಲೌಸ್ ಬೇಕಾಗಿತ್ತು ನನಗೆ, ಗುರುಪ್ರವೇಶ ಇದೆ. ಸೊ ಹಾಗಾಗಿ ಅದನ್ನೆಲ್ಲ ತೊಗೊಂಡು ಹೂವು ಮತ್ತು ಬಾಳೆಹಣ್ಣು ಎಲ್ಲನೂ ತೊಗೊಂಡು ಪೂಜೆಗೆ ಏನೇನು ಬೇಕು ಎಲ್ಲ ತೊಗೊಂಡು ಬ್ಲೌಸ್ಗೆಲ್ಲ ಹೇಳ್ಬಿಟ್ಟು ಇವಾಗ ನಾನು ಹೊರಟು ಮನೆಗೆ ಬಂದೆ. ಎಲ್ಲ ಪೂಜೆಗೆಲ್ಲ ಒರೆಸಿ ಗುರ್ಸಿ ಎಲ್ಲ ಸ್ನಾನ ಎಲ್ಲ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ದೆ. ಸಂಪ್ರೀತ ಬಂದು ನನ್ನ ಮಗನ ಬರ್ತಡೇಗೆ ಬಂದಿರಲಿಲ್ಲ. ಸೊ ಹಂಗಾಗಿ ಬಟ್ಟೆ ತೊಗೊಂಡು ಬಂದು ಅವನಿಗೆ ಒಂದು ಕಪ್ ಕೇಕ್ ತೊಗೊಂಡು ಬರ್ತಡೇ ಮಾಡೋದಕ್ಕೆ ಬಂದಿದ್ದಾಳೆ ಇವತ್ತು.
ಸ್ಮೈಲ್ ಸ್ಮೈಲ್, ಹಿಂಗ್ ನೋಡು.
ಹ್ಯಾಪಿ ಬರ್ಡೇ ಮಗನೇ. ಸ್ಪೂನು ಸ್ಪೂನ್ ತಗೋ.
ಸ್ಪೂನ್ ತಗೊಂಡು ಉಫ್ ಮಾಡು. ಸ್ಪೂನ್ ತಗೊಂಡು ತಿನ್ನು.
ಎಲ್ಲ ಬಿಡೆ ಒಂದು ನಿಮಿಷ.
ಉಫ್ ಅನ್ನು. ಯಾಕೆ ಹಿಂಗ ನೀನು?
ಗೊತ್ತಿಲ್ಲ, ಈಗ ಎದ್ದ ಮನ್ಗಿದ, ಮಾಡಿಸು ಬೇಗ.
ಉಫ್ ಮಾಡು, ಉಫ್ ಮಾಡು, ಉಫ್ ಮಾಡು, ಉಫ್ ಅನ್ನು. ಆರಿಸು ಬೇಗ.
ನೀನೇ ಅನ್ನೇ ತೆಗಿ
ತಾ.
ತಿನ್ಸು.
ಕೊಡಿ. ತಿನ್ನೋದು ಮಾತ್ರ ಬೇಕು. ತಾ. ಚಾಕಿ ಚಾಕಿ. Happy birthday.
ಹಿಂಸೆ ಮಾಡ್ತಾಳೆ ಬರ್ತಡೇ ದಿವಸ ಬಂದು ಬರ್ತಡೇ ಮಾಡೋದಿಲ್ಲ, ಆ ಮಾಡು ಆ ಮಾಡು ಅಂತ. ತಿನ್ಸ ಅವಳಿಗೆ ಅಪ್ಪು.
ನಾನು ತಿಂತೀನಿ.
ತಿನ್ಸಪ್ಪ.
ಲೋ, ಕೊಡ ಇಲ್ಲಿ, ಎತ್ಕೊಡ್ತೀನಿ, ತಿನ್ಸು.
ಬರ್ಗೆ ತಗೊಳ್ ತಿನ್ಸು.
ಸರಿ, ಆಮೇಲೆ ಆಮೇಲೆ
ತಿನ್ಸ್ತಾನ, ತಿನ್ಸೆ, ತಿನ್ಸ್ತಾನಂತೆ ಕೊಡೆ. ತಿನ್ಸವಾ, ತಿನ್ಸು ಅಮ್ಮಂಗೆ.
ತಿನ್ನಿಸ್ತಾನೆ ಅವನು. ಚಾಕಿ.
ತಿನ್ಸು ಅಮ್ಮಂಗೆ, ತಿನ್ಸೋದ್ನ.
ಚಾಕಿ. ಸಾಕು ಬಿಡೆ, ಮನೆಗೆ ಬಾ.
ಸಂಜೆ ಬಂದಿದ್ಲು, ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬರ್ತಡೇ ಸೆಲೆಬ್ರೇಷನ್ ಮಾಡಿಬಿಟ್ಟು ಅರ್ಶಿನ ಕುಂಕುಮ ತೊಗೊಂಡು ಹೊರಟ್ಲು ಅವಳು. ಆಮೇಲೆ ನಾನು ದೇವ್ರಿಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಮೊದಲು ಮನೇಲಿ ಮನೆ ದೇವರಿಗೆಲ್ಲ ಪೂಜೆ ಎಲ್ಲ ಮಾಡಿ ಆಮೇಲೆ ತುಳಸಿ ಕಟ್ಟೆ ಹತ್ರನೂ ಎಲ್ಲನೂ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದೆ ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು.
ನಾನು ಈ ರೀತಿಯಾಗಿ ಸಿಂಪಲ್ಲಾಗಿ ತುಳಸಿ ಪೂಜೆನ ಮಾಡಿದೆ. ನೀವೆಲ್ಲ ಹೇಗೆ ಹೇಗೆ ತುಳಸಿ ಪೂಜೆನ ಮಾಡಿದ್ರಿ ಅಂತ ಹೇಳ್ಬಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ಕೂಡ ತಿಳ್ಕೊತೀನಿ ನೀವೆಲ್ಲ ಹೇಗೆ ಪೂಜೆ ಮಾಡಿದ್ರಿ ಅಂತ ಹೇಳ್ಬಿಟ್ಟು. ಮೇಲ್ಗಡೆ ಪೂಜೆ ಎಲ್ಲ ಮಾಡಿ ತುಳಸಿ ಪೂಜೆ ಎಲ್ಲ ಮುಗಿಸಿ ಕೆಳಗಡೆನೂ ಕೂಡ ತುಳಸಿ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿದ್ವಿ. ಕೆಳಗಡೆನೂ ಹೋಗಿ ಪೂಜೆ ಎಲ್ಲ ಮಾಡಿ ತುಳಸಿ ಪೂಜೆನೂ ಮಾಡಿ ಮುಗಿಸ್ಕೊಂಡು ಇವತ್ತಿನ ಪೂಜೆನ ಇಲ್ಲಿಗೆ ಕಂಪ್ಲೀಟ್ ಮಾಡಿಕೊಂಡು ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಅಪ್ಪು ನೈಟ್ ಮಲ್ಕೋಬೇಕಾದ್ರೆ ಅಭ್ಯಾಸ ಮಾಡ್ತಾ ಇದ್ದಾನೆ.
ಇದು ಆ ಇದು ಈ ಕೆರತ ನೋಡಿದ್ದೀನಿ ಈಗ ಕರೆಕ್ಟಾಗಿ ಹೇಳಿಲ್ಲ ಅಂದರೆ ಇದು ಈ ಅ ಆ ಇ ಈ ಉ ಊ.
Sunday Monday.
ಇನ್ನೊಂದು ಊ.
ಅಪ್ಪು ಇವಾಗ ಫುಲ್ಲು ನಾವೇನು ಹೇಳ್ತೀವಿ ಅದೇ ರಿಪೀಟ್ ಮಾಡ್ತಾನೆ, ಮಾತುಗಳು ಅಂತೂ ಕಲ್ತ್ಬಿಟ್ಟವನೆ. ಚೆನ್ನಾಗಿ ಮಾತಾಡ್ತಾನೆ. 3 ವರ್ಷ ತುಂಬಿದ ತಕ್ಷಣ ಏನೇನೋ ಮಾತುಗಳು, ಏನೇನೋ ಚಂದ ಚಂದ ಅಕ್ಷರ.
ಯಪ್ಪ ಸಿದ್ರೀಕ ವಾಹು. ಹೋ ಹೋ.
ನೆಕ್ಸ್ಟ್ ಡೇ ಮೆಹಂದಿ ಇತ್ತು. ಅವರು ಪರ್ಸ್ನಲ್ ಇಶ್ಯೂಯಿಂದ ಅವರು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಡಿ ಅಂದರು. ಸೊ ನಾನು ಅವ್ರದ್ದು ಏನೂ ಅಪ್ಡೇಟ್ ಮಾಡಲಿಲ್ಲ. ಮೆಹಂದಿ ಮುಗಿಸ್ಕೊಂಡು ನನ್ನ ಮಗನಿಗೆ ಸ್ಲೇಟು ಮತ್ತು ಬಾಟಲೆಲ್ಲ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಸ್ಟೋರ್ಗೆ ಹೋದೆ. ಅಲ್ಲೇ ನನಗೆ ತಲೆ ಸುತ್ತದಂಗೆ ಆಗೋಯ್ತು. ಕುತ್ಕೊಂಡಿದ್ದೆ. ಆಮೇಲೆ ನನಗೆ ಏನಾಯಿತು ಅಂತಲೇ ಗೊತ್ತಿಲ್ಲ. ಆಮೇಲೆ ಆಂಟಿ ಅಂಗಡಿ ಹತ್ರ ಹೋದೆ. ಆಂಟಿ, ನಾನು ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀನಿ, BP low ಆಗಿರಬೇಕು, ಒಂದ್ಸರಿ ಚೆಕ್ ಮಾಡ್ಸೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ನೋಡಿದ್ರೆ 80/60 BP ಆಗೋಗ್ಬಿಟ್ಟಿತ್ತು, ಫುಲ್ BP low ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಕ್ಯಾಲ್ಶಿಯಂ ಕಮ್ಮಿ ಆದ್ರೂ ಕೂಡ ಆ ಥರ ಆಗುತ್ತಂತೆ. ಆಮೇಲೆ ಕ್ಯಾಲ್ಶಿಯಂ ಮಾತ್ರೆ ಎಲ್ಲ ಬರ್ದುಕೊಟ್ರು. ಮತ್ತು ಬ್ಲಡ್ಡು ಕೂಡ ಕಮ್ಮಿ ಇರ್ಬೋದು ಅಂತೇಳಿ ಬ್ಲಡ್ ಟೆಸ್ಟ್ ಕೂಡ ಮಾಡಿಸಿದ್ರು. 13.6 ಏನೋ ಬ್ಲಡ್ ಇತ್ತು, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಲೋ BP ಆಗೋಗ್ಬಿಟ್ಟಿತ್ತು. ಸರಿಯಾಗಿ ಊಟ ತಿಂದಲೇ ಈ ಥರ ಪ್ರಾಬ್ಲಮ್ ಆಗೋಗ್ಬಿಟ್ಟಿತ್ತು. ನನಗೆ ಈ ಥರ ಹುಷಾರು ತಪ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಈಗ ಅನ್ನಿಸ್ತಾ ಇದೆ, ಕೆಲಸಕ್ಕಿಂತ ಮುಖ್ಯ ನಮ್ಮ ಆರೋಗ್ಯನ ನೋಡಿಕೊಂಡ್ರೆ ನಾವೇನು ಕೆಲಸ ಆದರೂ ಮಾಡ್ಬೋದು ಅಂತ. ಸೊ ಹಾಗಾಗಿ ಒಂದು ಸತಿ ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ ಅದು ಆರೋಗ್ಯದ ಬೆಲೆ ಗೊತ್ತಾಗೋದು. ಆದರೆ ನೆಕ್ಸ್ಟ್ ಡೇ ಅಪ್ಪನ ಅಂಗನವಾಡಿಗೆ ಬಿಟ್ಟು ಬಂದೆ. ಅವತ್ತು ಚಿಲ್ಡ್ರನ್ಸ್ ಡೇ ಕೂಡ ಇತ್ತು. ಮನೆಗೆ ಬಂದು ಮನೆಯೆಲ್ಲ ಒರೆಸಿ ಗುಡಿಸಿ ಸ್ನಾನ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಗುರುವಾರ ಕೂಡ ಆಗಿತ್ತು. ರಾಯರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಇವತ್ತಿನ ದಿನನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆದಷ್ಟು ಎಲ್ಲ ಆರೋಗ್ಯನ ನೋಡ್ಕೊಳ್ಳಿ.